Hi guys, welcome back to Prasanna Dhanush YouTube channel.
So welcome guys. So guys, ಇವಾಗ ತಾನೇ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಸೊ ಆ್ಯಕ್ಚುಲಿ drone pratap ಅವರ ತಂದೆ ಏನಂತಪ್ಪ ಹೇಳ್ತಾರೆ ಅಂತಂದರೆ, ಸೊ ಪಾಪ ತುಂಬ ಹತ್ಬಿಟ್ರು ಆ್ಯಕ್ಚುಲಿ ಅವರು. ಸೊ ನಮಗೆ ನೋಡಿ ಅದು ಆ ವಿಡಿಯೋ ನೋಡಿ ತುಂಬ ಬೇಜಾರಾಗೋಯ್ತು. ತಮ್ಮ ಮನದಾಳದ ಮಾತನ್ನ ಏನಂತಪ್ಪ ಹೇಳಿದ್ರು ಅಂತಂದರೆ, ಸೊ ನಾ ತನ್ನ ಮಗಂಗೆ ತುಂಬ ಜನ ನೆಂಟರುಗಳು ರಿಲೇಷನ್ಸ್ಗಳಿದ್ರು ಗೊತ್ತಾ. ಸೊ ಅವರೇ ಏನಂತ ಹೇಳಿದ್ರಂತೆ, ನನಗೇನಾರ ಈ ಥರ ಮಗ ಇದ್ದಿದ್ರೆ ವಿಷ ಹಾಕಿ ಕೊಂದ್ಬಿಡ್ತಿದ್ದೆ. ಪಾಪ ಅವರು ಅದನ್ನು ಹತ್ಕೊಂಡು ಹೇಳ್ತಾರೆ ಆ್ಯಕ್ಚುಲಿ. ಸೊ ಎಂಥವ್ರಿಗಾದ್ರೂ ತಂದೆಗೆ ಬೇಜಾರಾಗಿರುತ್ತಲ್ವ ಮಕ್ಕಳು ಈ ಥರ ಮಾಡಿದ್ದಾರೆ ಅಂತ. ಸೊ ಯಾಕಪ್ಪ ಈ ಮ್ಯಾಟ್ರ್ ನಾವು ತೆಗಿತಾ ಇದ್ದೀವಿ ಅಂತಂದರೆ, ಸೊ ನೀವು ನೋಡಿರ್ತೀರ, ಈಗ ನಮ್ಮ ಮೊನ್ನೆ ತಾನೇ ಒಂದು ವೀಡಿಯೋ ಬಿಟ್ವಿ. ಸೊ ಅದರಲ್ಲಿ ರಕ್ಷಕ್ ಬುಲೆಟ್ ಅವರು ಮತ್ತು ಒಂದು ಗ್ಯಾಂಗ್ ಸೇರಿಕೊಂಡು ಒಂದು ಸುಮ್ಮನೆ ಮಾತಾಡ್ತಾರೆ. ಅದು ಅದು drone pratap ಅವ್ರ ಬಗ್ಗೆನೇ ಮಾತಾಗಿರುತ್ತೆ.
ಪಾಪ ಆ್ಯಕ್ಚುಲಿ ಅವ್ರ ತಂದೆಯವ್ರು ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಗೈಸ್. ಯಾಕಂತಂದರೆ ಯಾರ ಮಕ್ಳಿಗೂ ಯಾರು ವಿಷ ಹಾಕಿ ಸಾಯಿಸ್ಬಿಡಲ್ಲ. ಅಷ್ಟು ಕ್ರೂರತ್ವ ಒಬ್ಬ ಅಪ್ಪ ಅಮ್ಮಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇರೆಯವರು ಬಂದ್ಬಿಟ್ಟು ನಿಮ್ಮ ಮಗನಿಗೆ ವಿಷ ಹಾಕಿ ಅಂತಂದಾಗ ಆ ಎತ್ತ ಕರಳಿಗೆ ಎಷ್ಟು ಬೇಜಾರಾಗಿರಬೇಡ. ಸೊ ಅದನ್ನು ನೆನೆಸ್ಕೊಂಡು ನಮಗೂ ಬೇಜಾರಾಯಿತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ.
ಎಸ್, ಸೊ ಟಾಪಿಕ್ ಏನಪ್ಪ ಅಂತಂದರೆ, ಸೊ ಆ್ಯಕ್ಚುಲಿ ಪ್ರ drone pratap ಅವ್ರ ತಂದೆನೇ ಏನಂತ ಹೇಳ್ತಾರೆ ಅಂತಂದರೆ, ಸೊ ನನ್ನ ಮಗನ ಬಗ್ಗೆ ಸುದೀಪ್ ಸರೇನೇ ಒಂದು ಚಾನ್ಸ್ ಕೊಟ್ಟಿದ್ದಾರೆ, ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ಸಿಕ್ಕಿದೆ, ಅದರಲ್ಲಿ ನನ್ನ ಮಗ ಇವಾಗ ಚೇಂಜ್ ಆಗಿದ್ದಾನೆ. ಸೊ ನನ್ನ ಮಗ ಒಂದು ಬೆಳವಣಿಗೆ ಕಡೆ ನೋಡ್ತಾ ಇದ್ದಾನೆ, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಸುದೀಪ್ ಸರೇ ಒಂದು ಚಾನ್ಸ್ ಕೊಟ್ಟ ಮೇಲೆ ಇನ್ನು ಅಕ್ಕಪಕ್ಕ ಸಣ್ಣ ಪುಟ್ಟವರೆಲ್ಲ ಮಾತಾಡ್ತಾ ಇದ್ದಾರೆ, ಏನಕ್ಕೆ ಮಾತಾಡ್ತಾ ಇದ್ದೀರಾ ಅಂತ ಕೂಡ ಅವರೊಂದು ವ್ಯಕ್ತಪಡಿಸ್ತಾರೆ, ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಅವ್ರು ಹೇಳಿದ್ರಲ್ಲೂ ಒಂದು ಮಾತು ನಿಜ ಇತ್ತು ಅಂತ ಅನ್ನಿಸ್ತೆ. ಯಾಕಂದರೆ ಬೆಳೆ ಈಗ ಒಳ್ಳೇದಾಗಲಿ ಅಂತ ಒಂದು ಮಾತಾಡಿ ಒಳ್ಳೇದಾಗಲಿ ಅಂತ ಬೆಳೀಲಿ ಅನ್ನೋ ಒಂದು ರೀಸನ್ಗೋಸ್ಕರ ಮಾತಾಡಿದ್ರೆ ಅದ್ರ ಬಗ್ಗೆ ಯಾವುದೇ ಅಭಿಪ್ರಾಯ ಇರಲ್ಲ. ಬಟ್ ಅವನು ಸುಳ್ಳ ಮತ್ತು ಕಾಗೆ ಹಾರಿಸ್ತಾ ಇದ್ದಾನೆ, ಅದು ಇದು ಎಲ್ಲ ಸಣ್ಣ ಪುಟ್ಟ ಮಾತುಗಳು ಬರುತ್ತೆ ಗೊತ್ತಾ, ಅದೊಂಥರ ಟೀಕೆ ಮಾತುಗಳು ಅಂತ ಹೇಳ್ತಾರೆ ಗೊತ್ತಾ. ಅದು ಬಂದಾಗ ಹೆಂಗೆ ಅನ್ಸುತ್ತೆ ಅಂದರೆ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ ಅದು. ಸೊ ಅದು ಅವ್ರ ತಂದೆಯವರು ವ್ಯಕ್ತಪಡಿಸ್ತಾರೆ, ನನ್ನ ಮಗನ ಬಗ್ಗೆ ಏನಕ್ಕೆ ಇನ್ನೂ ಎಷ್ಟೊಂದು ಜನ ಇನ್ನೂ ಮಾತಾಡ್ತಾ ಇದ್ದಾರೆ ಆಚೆಗಡೆ. ಸೊ ಸುದೀಪ್ ಸರ್ಗಿಂತನೂ ದೊಡ್ಡವ್ರು ಯಾರಾದರೂ ಇದ್ದಾರಾ, ಅವ್ರಂಥ ದೊಡ್ಡ ಕಲಾವಿದರೆ ನನ್ನ ಮಗನ್ನ ಒಳ್ಳೆಯವರು ಅಂತ ಹೇಳಿ ಕಳಿಸಿದ್ದಾರೆ. ಆ್ಯಂಡ್ ಇಂಟರ್ವ್ಯೂ ಕ್ವಶನ್ಸ್ ಕೂಡ ಕೇಳ್ತಾರೆ. ಸೊ ನಿಮ್ಮ ಮಗ ಮಾಡಿದ್ದು ಒಪ್ಕೊತೀರಾ ನೀವು ಅಂತ ಕೇಳಿದಾಗ ಕೂಡ ಅವ್ರೇನಂತ ಹೇಳ್ತಾರೆ ಅಂತಂದರೆ, ಇಲ್ಲ ನನ್ನ ಮಗ ಮಾಡಿದ ತಪ್ಪಿತ್ತು ಒಪ್ಕೊತೀನಿ, ಮಾತಿನ ಬರ್ದಲ್ಲೇ ಇದು ಮಾಡಿದ್ದಾನೆ, ಬಟ್ ಅದು ಬಿಟ್ಟರೆ ಬೇರೆ ಏನೂ ತಪ್ಪು ಮಾಡಿಲ್ಲ ಅವನು. ಪ್ರತು ಕೂಡ ಒಂದು ಸ್ಟೇಟ್ಮೆಂಟ್ನ ಮಾಡ್ತಾರೆ, ಏನಪ್ಪ ಅಂತಂದರೆ, ಸರ್ ಬಿಗ್ ಬಾಸ್ ಸ್ಟೇಜಲ್ಲಿ ನಿಂತ್ಕೊಂಡು ಸಾರಿ ಕೇಳಿದ್ದೀನಿ, ಇನ್ನೇನಾದ್ರೂ ಅದನ್ನು ಬಿಟ್ಟು ನಾನು ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಎಕ್ಸ್ಪ್ಲನೇಷನ್ ಕೇಳ್ತಾರೆ, ನಾನು ಎಷ್ಟು ಅಂತ ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಹೋಗಲಿ.
ಆ್ಯಕ್ಚುಲಿ ಅವ್ರ ತಂದೆಯವ್ರು ಬಿಗ್ ಬಾಸ್ ಮನೇಲೂ ಕೂಡ ಹತ್ಕೊಂಡು ಮಾತಾಡಿದ್ರು. ಆ್ಯಂಡ್ ಅದಾದಮೇಲೆ ಈಗ ಇಂಟರ್ವ್ಯೂ ಕೊಡ್ಬೇಕಾದ್ರೂ ತುಂಬ ಅಳ್ತಾ ಇದ್ದಾರೆ. ಪ್ರತಾಪ್ ಅವರು ಅದನ್ನು ನೋಡಿಬಿಟ್ಟು ಸುಮ್ಮನೆ ಇರಪ್ಪ, ಅಳ್ಬೇಡ, ಈಗೆಲ್ಲ ಆಗಿದ್ದಾಯಿತು, ಇನ್ಮೇಲೆ ತಪ್ಪು ಆಗಲ್ಲ, ತಪ್ಪು ಮಾಡಲ್ಲ ಅಂತಲೇ ಅವ್ರು ಮಾತು ಕೊಟ್ಟಿದ್ದಾರೆ. ಆ್ಯಂಡ್ ಜನತೆಗೂ ಮಾತು ಕೊಟ್ಟಿದ್ದಾರೆ.
ನೋಡಿ, ಅಷ್ಟೆಲ್ಲ ಅವರೇ ಬಾಯಿ ಬಿಟ್ಟು ನಾನು ತಪ್ಪು ಮಾಡಲ್ಲ, ನನಗೊಂದು ಪುನರ್ಜನ್ಮ ಸಿಕ್ಕಿದೆ, ಸೊ ಇದೊಂದು ವೇದಿಕೆ ಸಿಕ್ತು ಬಿಗ್ ಬಾಸ್ ಅನ್ನೋದಂಥದ್ದು. ಸೊ ಅದನ್ನು ನಾನು ಯೂಸ್ ಮಾಡಿಕೊಂಡು ಡ್ರೋನ್ ಕಡೆಗಾದಂಗೆ ಡ್ರೋನ್ ಕ್ಷೇತ್ರಕ್ಕಾಗಲಿ, ಆನಂತರ ನನ್ನ ರೈತಾಪಿ ಬಾಂಧವರು ಯಾರಿರ್ತಾರೋ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ನಾನು ಮುಂದೆ ಬರ್ತೀನಿ ಅಂತ ಕೂಡ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಆ್ಯಂಡ್ ಅದಲ್ಲದೆ ಪಾಪ ನಮಗೆ ಪ್ರತಾಪ್ ಅವರ ತಂದೆ ಲೈಕ್ ಮುಗ್ಧತೆ ನೋಡಿ ನನಗೂ ಆ್ಯಕ್ಚುಲಿ ಫುಲ್ ಖುಷಿ ಆಯ್ತು. ಆ್ಯಕ್ಚುಲಿ ಹಳ್ಳೀಲಿ ಯಾವ ರೀತಿ ಮಾತಾಡ್ತಾರೋ ಅದೇ ರೀತಿ ಮಾತಾಡ್ತಿದ್ರು ಇಂಟರ್ವ್ಯೂಲ್ಲೂ ಕೂಡ. ಆ್ಯಂಡ್
ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ನಾವು ತೋರಿಸಿದ್ವಿ, ಲೈಕ್ ಅವರ ಸಂಬಂಧಿಕರುಗಳಿಗೆ ಅವರು ಇದು ಹಳೆ ಮನೇನ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ, ಒಂದು ರೂಪಾಯಿನೂ ಕಾಸು ತೊಗೊಂಡಿಲ್ಲ. ಆ್ಯಂಡ್ ಆ ವೀಡಿಯೋನ ತು ಅಪ್ಲೋಡ್ ಮಾಡಿದ್ದೀವಿ, ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ.
ಎಸ್ ಸೊ ಗೈಸ್, ಅಲ್ಲಿ ಆ್ಯಕ್ಚುಲಿ ಪ್ರತಾಪ್ ಅವ್ರ ತಂದೆ ಪಾಪ ಎಷ್ಟು ಇನ್ನೋಸೆಂಟ್ ಇದ್ದಾರೆ ಅಂತಂದರೆ ನೋಡಿ, ರೈತರು ಅಂತಂದರೆ ಏನಾರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಅವರು ಕೂಡ ಏನು ಮಾಡಿದ್ದಾರೆ, ಅವ್ರದ್ದು ಯಾವುದೋ ಒಂದು ಜಮೀನು ಇದೆಯಂತೆ, ಸೊ ಮಳವಳ್ಳಿ ತಾಲೂಕು ಹತ್ರ ಎಲ್ಲೋ. ಸೊ ಅಲ್ಲಿ ಲೈಕ್ ಓಡಾಡೋದಕ್ಕೆ ಜಾ ಜಾಗ ಇಲ್ವಂತೆ ರೈತರಿಗೆ. ನಮ್ಮ ಸಿದ್ದರಾಮಯ್ಯ ಸರ್ ಅವ್ರು ಏನಪ್ಪ ಅಂದರೆ ಒಂದು ರೂಲ್ಸ್ ತೊಗೊಂಬಂದಿದ್ದಾರೆ. ಸೊ ಜಮೀನಿಗೆ ಜಾಗ ಇರಬೇಕು, ಜಾಗ ಇಲ್ಲ ಅಂತಂದರೆ ಬೆಳೆಯೋರೆಲ್ಲ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆಗೋಕ್ಕಾಗಲ್ಲ ಅಂತ. ಸೊ ಆ ಥರ ಒಂದು ರೂಲ್ಸ್ ತಂದರು. ಸೊ ಅದನ್ನು ನಮ್ಮ drone pratap ಅವ್ರ ತಂದೆ ಕೂಡ ಪಾಪ ಸಿದ್ದರಾಮಯ್ಯ ಸರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತಾರೆ. ಏನಪ್ಪ ಅಂತಂದರೆ, ಸರ್ ನಮ್ಮ ಕಡೆ ಒಂದು ಸ್ವಲ್ಪ ಜಮೀನಲ್ಲಿ ಯಾರೋ ರೋಡ್ ಬಿಡ್ತಲ್ಲ, ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದನ್ನ ನೋಡಿ ಸರ್ ಅಂತ ಸಿದ್ದರಾಮಯ್ಯ ಸರ್ ಅವ್ರಿಗೂ ಹಾಗೂ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ಒಂದು ರಿಕ್ವೆಸ್ಟ್ ಕೂಡ ಮಾಡಿದ್ರು. ನೋಡಿ, ಹಳ್ಳಿ ರೈತರು ಎಷ್ಟು ಮುಗ್ದ್ರು ಅಂತ ಇದೆ ನೋಡಿ. ಅವರೆಲ್ಲೋ ಬೇರೆ ಕಡೆ ಎಲ್ಲೂ ಹೋಗಿಲ್ಲ, ವೀಡಿಯೋದಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊತ ಇದ್ದಾರೆ. ರಿಕ್ವೆಸ್ಟ್ ಮಾಡ್ತಾರೆ, ಅವ್ರ ಜಮೀನು ಜಾಗ ಬಿಡೋಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡಿ ತುಂಬ ಖುಷಿ ಆಯ್ತದು. ಸೊ ಅದ್ರ ಬಗ್ಗೆನೂ ಹೇಳ್ತಾರೆ ಒಂದು ಟಾಪಿಕ್, ರೈತರಿಂದ ಎಷ್ಟು ಕಷ್ಟ ಇರುತ್ತೆ, ಆಮೇಲೆ ಅವರು ರೇಷ್ಮೆ ಗೂಡು ಬೆಳೆದಾಗ ಹೆಂಗೆ ಜೀವನ ಮಾಡ್ತೀರಾ ಅಂತಲೂ ಕೂಡ ಒಂದು ಇಂಟರ್ವ್ಯೂಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ನನಗೆ ನನ್ನ ಮಗಳನ್ನ ಓದಿಸಿದ್ದು, ನನ್ನ ಮಗನ ಓದಿಸಿದ್ದು ರೇಷ್ಮೆನ ಬೆಳ್ಕೊಂಡೇ ಜೀವನ ಮಾಡಿದ್ದೀನಿ, ಒಂದು ಮುಕ್ಕಾಲು ಎಕರೆನೋ ಎರಡು ಎಕರೆನೋ ಜಮೀನಿದೆಯಂತೆ. ಸೊ ಅದರಲ್ಲಿ ರೇಷ್ಮೆನ ಬೆಳೆದು ಮಾರಿ ಕಷ್ಟ ಆಗಲ್ವಾ ಅಂತ ಕೇಳಿದಾಗ ಅವ್ರು ಏನಂತ ಹೇಳಿದ್ರಪ್ಪ ಅಂತಂದರೆ
ಹೊಟ್ಟೆ ಬಟ್ಟೆ ಕಟ್ಟಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ.
ಹೇಳ್ತಾರೆ. ಸೊ ಒಂದು ಟೈಮಲ್ಲಿ ರೇಷ್ಮೆ ಗೂಡ್ದು ರೇಟ್ ಜಾಸ್ತಿ ಆಗುತ್ತಂತೆ, ಅದು ಎಲ್ಲರೂ ತುಂಬ ಜನ ತೊಗೊಂಬಂದಾಗ ಒಂದೇ ಟೈಮಲ್ಲಿ ರೇಷ್ಮೆ ಗೂಡು ಜಾಸ್ತಿ ಆಗುತ್ತೆ.
ಎಸ್,
ಅಂದರೆ ಸಮ್ಟೈಮ್ಸ್ ಏನಾದ್ರು ಕಮ್ಮಿ ಬೆಳೆ ಇತ್ತು ಅಂತಂದಾಗ ಮಾರ್ಕೆಟಲ್ಲಿ ಏನಾದ್ರು ಮಾರ್ಕೆಟಲ್ಲಿ ಏನಾದ್ರು ಬೇಡಿಕೆ ಇತ್ತು ಅಂತಂದರೆ ಮಾತ್ರ ಆ ಟೈಮಲ್ಲಿ ಇವ್ರಿಗೆ ರೇಟ್ ಜಾಸ್ತಿ ಸಿಗುತ್ತೆ. ಬಟ್ ಯಾರಿಗೆ ಮಾರ್ತಾರೆ ಮತ್ತು ಸೀರೆ ಬೆಳೀತಾರೆ ಇದು ಎಲ್ಲ ಮಾಡ್ತಾರೆ ಗೊತ್ತಾ, ನೇಯ್ತಾರೆ ಗೊತ್ತಾ, ಅವ್ರಿಗೆಲ್ಲ ರೇಟ್ ಏನಿರುತ್ತೋ ಅದು ಇದ್ದೇ ಇರುತ್ತಂತೆ.
ಮೀಡಿಯೇಟರ್ಗಳಿಗೆ ಏನು ಕಮಿಷನ್ ತೊಗೋಬೇಕೋ ಅದು ತೊಗೊಂಡೇ ತೊಗೋತಾರಂತೆ. ಅಲ್ಲಿ ಬಡವನಾಗ್ತಾ ಇರೋದು ರೈತನೇ. ಸೊ ರೈತನಿಗೆ ಒಳ್ಳೆ ಬೆಲೆ ಸಿಗಬೇಕು ಅನ್ನೋದು ಅವರ ಕೋರಿಕೆಯಾಗಿತ್ತು.
ಎಸ್, ಸೊ ಇದೊಂದು ಸ್ಟ್ಯಾಂಡ್ ಕೂಡ ಅವರು ಮಾತಾಡಿದ್ರು. ಸೊ ಈ ಥರ ಎಲ್ಲ ಆಗ್ತಿದೆ, ಹಂಗೂ ಕಷ್ಟಪಟ್ಟು ಬೆಳೆಸಿ ನಾನು ನನ್ನ ಮಕ್ಕಳನ್ನ ಅಂತ. ನಮ್ಮ ಪ್ರತು ಅವರ ತಂಗಿ ಬಗ್ಗೆನೂ ಕೂಡ ಮಾತಾಡ್ತಾರೆ. ತಂಗಿ ಇವಾಗ ಇಂಜಿನಿಯರಿಂಗ್ ಮಾಡಿದಾರಂತೆ. ಸೊ ಅದು ಖುಷಿ ಆಯಿತು ಕೇಳಿ, ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ಯಾವುದೋ ವರ್ಕ್ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಒಂದು ಕ ಪ್ರೈವೇಟ್ ಕಂಪ್ನಿಯಲ್ಲಿ. ಸೊ ಅದು ಕೇಳಿ ಕೂಡ ಖುಷಿ ಆಯಿತು. ಸೊ ಏನಪ್ಪ ಈ ವಿಡಿಯೋ ಮಾಡ್ತಿರೋ ಮೂಲಕ ಒಂದು ನಿಮ್ಗೆ ಇನ್ಫಾರ್ಮೇಷನ್ ಕೊಡೋದೇನಂತಂದರೆ, ಸೊ ಯಾರಾದ್ರೂ ಅಷ್ಟೇ, ಸೊ ಒಬ್ಬರು ಕೆಟ್ಟ ಕೆಲಸ ಮಾಡಿದ್ದಾರೆ ಆ್ಯಂಡ್ ಅವ್ರು ಚೇಂಜ್ ಆಗಿದ್ದೀನಿ ಅಂತ ಅಂದರೆ, ಇಲ್ಲ ಸುಳ್ಳು ಹೇಳಿರ್ತಾರೆ ಅಂತ ಅನ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಅವ್ರು ಏನಾದರೂ ಮತ್ತೆ ಇಲ್ಲ ನನ್ನ ಹತ್ರ ಮಾಡಲ್ಲ ಅಂತ ಒಪ್ಕೊಂಡಿರ್ತಾರೆ, ನಿಮ್ಗೆ ಗಿಲ್ಟಿ ಫೀಲ್ ಆಗಿರ್ತಾರೆ ಗೊತ್ತಾ, ಅವ್ರು ಮತ್ತೆ ಅವ್ರಿಗೊಂದು ಚಾನ್ಸ್ ಕೊಡಿ, ಒಂದು ಅವಕಾಶ ಕೊಡಿ, ಅವ್ರ ಬಗ್ಗೆನೇ ಕೆಟ್ಟದಾಗಿ ಎಲ್ಲೂ ಮಾತಾಡೋಕೆ ಹೋಗ್ಬೇಡಿ. ಎಸ್ಪೆಷಲಿ ನಾವು ಪ್ರತುನ ನಾವು ಆಗಲೇ ಬಿಗ್ ಬಾಸಲ್ಲಿ ನೋಡಿದ್ದೀವಿ. ಸೊ ಇವಾಗ ಆಚೆ ಬಂದ ಮೇಲೂ ಕೂಡ ಅವರು ಒಂದು ಒಳ್ಳೆ ರೀತಿಲಿ ಕನ್ವರ್ಟ್ ಆಗೋಕ್ಕೆ ನೋಡ್ತಾ ಇದ್ದಾರೆ. ಸೊ ಅವ್ರಿಗೂ ಒಂದು ಚಾನ್ಸ್ ಸಿಗಬೇಕು, ಅವರು ಬೆಳಿಬೇಕು, ಡ್ರೋನ್ ಕ್ಷೇತ್ರಕ್ಕೆ ಇನ್ನೊಂದು ಸ್ವಲ್ಪ ಹೆಲ್ಪ್ ಮಾಡಿ, ಅದು ನಮ್ಮ ಆಸೆ ಇದ್ದೇ ಇರುತ್ತೆ. ಆ್ಯಂಡ್ ಅವರು ಯಾರು ತುಂಬ ಜನ ಆಚೆಗಡೆ ಇವಾಗ ನಾನು ಕೇಳ್ತಾ ಇರ್ತೀನಲ್ಲ, ಹೋಗಿ ಬಂದು ಹೋಗಿ ಬಂದು ನೆಗೆಟಿವ್ ಆಗೇ ಮಾತಾಡ್ತಾ ಇದ್ದಾರೆ. ಆದಷ್ಟು ಪಾಸಿಟಿವ್ ಆಗಿ ಮಾತಾಡೋಕ್ಕೆ ಟ್ರೈ ಮಾಡೋಣ, ಅವ್ರಿಗೂ ಒಂದು ಸ್ವಲ್ಪ ಬೆಂಬಲ ಕೊಡೋಣ, ಅವ್ರನ್ನೂ ಕೂಡ ಬೆಳೆಸೋಣ.
ಸಿ ವಿಷ ಹಾಕಿ ಸಾಯಿಸುವಂಥ ಕೆ ಏನು ಕೊಲೆ ಮಾಡಿಲ್ಲ, ಇಲ್ಲ ಇನ್ನೊಂದೇನು ಮಾಡಿಲ್ಲ, ಹೇಳಿರೋ ಒಂದು ನಾಲ್ಕು ಸುಳ್ಳು ಹೇಳಿದ್ದೀನಿ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಎಸ್
ಬಟ್ ವಿಷ ಹಾಕಿ ಸಾಯಿಸೋ ಮಟ್ಟಿಗೆ ಏನು ಅವರು ಅಪರಾಧ ಮಾಡಿಲ್ಲ ಅಂತ ನಮ್ಮ ಪ್ರಕಾರ ಅನಿಸ್ತಿದೆ.
ಬಟ್ ನಾ ಕ್ಷಮಿಸಿ ಅಂತ ನಾವು ಕೇಳ್ಕೊತೀವಿ, ಅದೇ ಆಶಿಸ್ತೀವಿ. ಗೈಸ್, ನಾವು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ ಆಗಿತ್ತು. ಏನಂತಂದರೆ ಯಾರಿಗೂ ನೀವು ಪ್ರಚೋದನೆ ಮಾಡಬೇಡಿ. ಲೈಕ್ ನಿನ್ನ ಮಗ ಹಿಂಗೆ ಕಳ್ತನ ಮಾಡಿದ್ದಾನೆ, ಸುಳ್ತನ ಮಾಡಿದ್ದಾನೆ, ಅವ್ನಿಗೆ ವಿಷ ಹಾಕಿ ಸಾಯಿಸು ಅಂತ ಹೇಳ್ಬೇಡಿ. ಅವ್ನು ಕಳ್ತನ ಮಾಡಿದರೆ ಕೋರ್ಟ್ ಅನ್ನೋದಿದೆ, ದೇವರು ಅನ್ನೋರಿದ್ದಾರೆ, ನೋಡ್ಕೊತಾರೆ. ಸೊ ನಾವು ನೀವು ದೊಡ್ಡವರಲ್ಲ, ಸೊ ನ ಅದೆಲ್ಲ ಹೇಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀವಿ. ನಾವು ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.